ಎಲ್ಲರಿಗೂ ನಮಸ್ಕಾರ. ನಾನು Bindu yogesh vlogs ಕನ್ನಡಕ್ಕೆ ಸ್ವಾಗತ. ಹಾಗೆ ನಾಳೆ ಅಮಾವಾಸ್ಯೆ ಇದೆ. ಮೌನಿ ಅಮಾವಾಸ್ಯೆಯ ಕತೆ ಮತ್ತು ಮಹತ್ವವನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಬನ್ನಿ, ಮೌನಿ ಅಮಾವಾಸ್ಯೆಯ ಕಥೆ ಮತ್ತು ಮಹತ್ವವನ್ನು ತಿಳ್ಕೊಳ್ಳೋಣ. ಪೌರಾಣಿಕ ಕಾಲದಲ್ಲಿ ಭೂಮಿಯಲ್ಲಿ ಧರ್ಮ, ತಪಸ್ಸು ಮತ್ತು ಸತ್ಯವನ್ನು ಆಧಾರ ಮಾಡಿಕೊಂಡು ಬದುಕಿನ ಅನೇಕ ಮಹರ್ಷಿಗಳು ಇದ್ದರು. ಅವರಲ್ಲಿ ಅತ್ಯಂತ ಮಹಾನ್ ಋಷಿ ಮಹರ್ಷಿ ಮನು. ಮನು ಮಾನವ ಕುಲದ ಮೂಲ ಪುರುಷನಾಗಿದ್ದು ಜೀವನದ ಅರ್ಥವನ್ನು ಮೌನ, ಸಂಯಮ ಮತ್ತು ಧರ್ಮದಲ್ಲಿ ಕಂಡುಕೊಂಡವರು. ಒಂದು ಕಾಲದಲ್ಲಿ ಭೂಮಿಯಲ್ಲಿ ಅಶಾಂತಿ ಹೆಚ್ಚಾಗಿತ್ತು. ಜನರು ಮಾತುಗಳಿಂದಲೇ ಜಗಳ, ಅಹಂಕಾರ ಮತ್ತು ಪಾಪವನ್ನು ಹೆಚ್ಚಿಸಿಕೊಳ್ಳುತ್ತಿದ್ದರು. ಸುಳ್ಳು, ದ್ವೇಷ, ಲೋಭ ಇವು ಮಾತಿನ ಮೂಲಕವೇ ಹರಡುತ್ತಿದ್ದವು. ಇದನ್ನು ಗಮನಿಸಿದ ಮಹರ್ಷಿ ಮನು, ಮಾತು ಕಡಿಮೆ ಮಾಡಿದರೆ ಮನಸ್ಸು ಶುದ್ಧವಾಗುತ್ತದೆ ಎಂಬ ಸತ್ಯವನ್ನು ಜನರಿಗೆ ತಿಳಿಸಬೇಕು ಎಂದು ನಿರ್ಧರಿಸಿದರು. ಅದಕ್ಕಾಗಿ ಅವರು ಮಾಘ ಮಾಸದ ಅಮಾವಾಸ್ಯೆ ದಿನ ಸಂಪೂರ್ಣ ಮೌನ ವ್ರತವನ್ನು ಆಚರಿಸಿದರು. ಆ ದಿನ ಅವರು ಬೆಳಗ್ಗೆ ಬ್ರಹ್ಮಿ ಮುಹೂರ್ತದಲ್ಲೇ ಎದ್ದು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ದೇವರನ್ನ ಧ್ಯಾನಿಸಿ ಒಂದು ಶಬ್ದವೂ ಮಾತಾಡದೆ ಧ್ಯಾನದಲ್ಲಿ ಲೀನರಾದರು. ಆ ದಿನ ಮನು ಋಷಿಯ ಮನಸ್ಸು ಅತ್ಯಂತ ಶಾಂತವಾಗಿ ದಿವ್ಯ ಜ್ಞಾನದಿಂದ ತುಂಬಿತು. ದೇವತೆಗಳು ಆತನ ತಪಸ್ಸಿಗೆ ಸಂತೋಷಗೊಂಡು ಈ ಅಮಾವಾಸ್ಯೆ ಮೌನ ಪಾಲಿಸಿದವರಿಗೆ ಮಹಾಪುಣ್ಯ ದೊರೆಯಲಿದೆ ಎಂದು ವರ ನೀಡಿದರು. ಆ ದಿನದಿಂದಲೇ ಆ ಅಮಾವಾಸ್ಯೆ mouni amavasya ಎಂದು ಪ್ರಸಿದ್ಧಿಯಾಯಿತು. ಇನ್ನು ಗಂಗಾ ಸ್ನಾನದ ಕಥೆಯನ್ನು ಕೂಡ ಕೇಳೋಣ. ಪೌರಾಣಿಕ ಕಥೆಗಳ ಪ್ರಕಾರ mouni amavasya ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತವೆ, ಮನಸ್ಸು ಶುದ್ಧವಾಗುತ್ತದೆ, ಆತ್ಮಶಾಂತಿ ದೊರೆಯುತ್ತದೆ. ಅದಕ್ಕಾಗಿಯೇ ಪ್ರಯಾಗ, ಕಾಶಿ, ಹರಿದ್ವಾರ ಮುಂತಾದ ಪುಣ್ಯಕ್ಷೇತ್ರಗಳಲ್ಲಿ ಲಕ್ಷಾಂತರ ಭಕ್ತರು ಈ ದಿನ ಪವಿತ್ರ ಸ್ನಾನ ಮಾಡುತ್ತಾರೆ. ಇನ್ನು ಮೌನದ ಮಹತ್ವ. mouni amavasya ಕೇವಲ ಉಪವಾಸದ ದಿನವಲ್ಲ, ಇದು ಮಾತಿನ ನಿಯಂತ್ರಣ, ಮನಸ್ಸಿನ ಶುದ್ಧೀಕರಣ, ಆತ್ಮ ಪರಿಶೀಲನೆ ಇವುಗಳ ದಿನ ಕೂಡ ಆಗಿದೆ. ಮನು ಋಷಿಯ ಉಪದೇಶವೇನೆಂದರೆ, ಮಾತು ಮನುಷ್ಯನನ್ನ ಬಂಧನವೂ ಹೌದು, ಮುಕ್ತಿಯೂ ಹೌದು. ಮೌನವೇ ನಿಜವಾದ ತಪಸ್ಸು. ಈ ದಿನ ಮೌನ ಆಚರಿಸಿದವರು ಸುಳ್ಳು ಮಾತುಗಳಿಂದ ದೂರವಾಗುತ್ತಾರೆ, ಕೋಪ ಕಡಿಮೆಯಾಗುತ್ತದೆ, ಅವರೊಂದಿಗೆ ಆಂತರಿಕ ಸಂಪರ್ಕ ಹೆಚ್ಚಾಗುತ್ತದೆ. ಇನ್ನು ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಜನಪದ ನಂಬಿಕೆಗಳು ಕೂಡ ಇದೆ. ಈ ದಿನ ಪೂರ್ವಜರಿಗೆ ತರ್ಪಣ ಕೊಡ್ತಾರೆ, ಅಂದರೆ ಅನ್ನ ದಾನ ಮತ್ತು ಬಟ್ಟೆ ಎಳ್ಳನ್ನು ಕೂಡ ದಾನ ಮಾಡಬೇಕಾಗತ್ತೆ. ಬ್ರಾಹ್ಮಣರಿಗೆ ಭೋಜನ ಕೂಡ ಮಾಡಿಸುತ್ತಾರೆ. ಇದರಿಂದ ಪಿತೃಗಳು ಸಂತೋಷಗೊಂಡು ಕುಟುಂಬಕ್ಕೆ ಆಶೀರ್ವಾದ ನೀಡುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಅಂತಿಮ ಸಂದೇಶ ಏನು ಅಂದರೆ, ಮೌನಿ ಅಮಾವಾಸ್ಯೆ ನಮಗೆ ಕಲಿಸುವ ಪಾಠ ಏನೆಂದರೆ, ಒಂದು ದಿನ ಮೌನವಾಗಿರಿ, ಜೀವನದ ಸತ್ಯ ನಿಮಗೆ ತಾನೇ ಮಾತಾಡುತ್ತದೆ. ಈ ದಿನ ಮನಸ್ಸನ್ನು ದೇವರ ಕಡೆ ತಿರುಗಿಸಿ, ಮಾತನ್ನು ಕಡಿಮೆ ಮಾಡಿ, ಭಾವನೆಯನ್ನು ಶುದ್ಧಗೊಳಿಸಿದರೆ ಅದು ನಿಜವಾದ ಮೌನಿ ಅಮಾವಾಸ್ಯೆಯ ಆಚರಣೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.